ಈ ಒಂದು ವಿಡಿಯೋ ತಕ್ಕ ಮಟ್ಟಿಗೆ ಸ್ವಲ್ಪ ಲಾಂಗ್ ಆಗೇ ಇರುತ್ತೆ. ಸೊ ಹಾಗಾಗಿ ಯಾರು ಕೂಡ ಅರ್ಧಂಬರ್ಧ ಮಾಡಿ ನೋಡಲೇಬೇಡಿ. ಸೊ ಪೂರ್ತಿಯಾಗಿ ನೋಡಿ. ಅದರಲ್ಲೂ ಕೂಡ ನೀವೇನಾದರೂ ಎಕ್ಸ್ಪೆಷಲಿ ಈ ಥರ ಟಗರು ಮರಿಗಳನ್ನ ಸಾಕಿ ಫ್ಯಾಟಿಂಗ್ ಮಾಡೋರು ಏನಾದರೂ ಇದ್ದರೆ, ಅಥವಾ ಮರಿಗಳನ್ನ ಸಾಕಬೇಕು, ಮುಂದಿನ ದಿನಮಾನಗಳಲ್ಲಿ ನಾನು ಕೂಡ ಶೆಡ್ಡನ್ನು ಮಾಡಬೇಕು ಅಂತ ಏನಾದರೂ ನೀವು ಯೋಚನೆ ಮಾಡಿಕೊಂಡು ಈ ಫೀಲ್ಡ್ಗೆ ನೀವು ಬರ್ತಾ ಇದ್ರೆ ಸೊ ಬರ್ತಾ ಇದ್ರೆ ಸೊ ದಯವಿಟ್ಟು ಇವತ್ತಿನ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಮತ್ತೆ ಅರ್ಧಂಬರ್ಧ ಮಾಡಬೇಡಿ. ಸೊ ವಿಡಿಯೋ ಲಾಂಗ್ ಇರುತ್ತೆ. ಮತ್ತೆ ಮತ್ತೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಸೊ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅನ್ನೋದೇ ನನ್ನ ಉದ್ದೇಶ. ಸೊ ಡೆಫಿನೆಟ್ಲಿ ಯೂಸ್ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ನೀವು ಎಲ್ಲರೂ ಕೂಡ ಮಿಸ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ತೀರಾ ಅಂತ ಹೇಳ್ತಾ, ಸೊ ನಾನು ಕೂಡ ಭಾವಿಸ್ತಾ, ಸೊ ನಾನು ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂ ಮಾಡೋದಕ್ಕಿಂತ ನಿಮ್ಮಲ್ಲಿ ನನ್ನೊಂದು ರಿಕ್ವೆಸ್ಟ್, ಇನ್ನೂ ತನಕ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವತ್ತಿನ ಈ ಸ್ಪೆಷಲ್ ಆಗಿರೋ ಒಂದು ವಿಡಿಯೋಗೆ ಲೈಕ್ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮರಿಗಳು ನೀರನ್ನು ಕುಡಿತಾ ಇದೆ. ಸೊ ಇದರಲ್ಲಿ ಏನು ಸ್ಪೆಷಲ್ಲು ಅಂತ ನೀವು ಕೇಳ್ಬೋದು. ಇದರ ಕುರಿತು ಸುಮಾರು ಒಂದು ಎಂಟು ದಿನ ಹೆಚ್ಚು ಕಡಿಮೆ ಆಗಿದೆ ಒಂದು ವಿಡಿಯೋನ ನಾನು ಮಾಡಿದ್ದೀನಿ. ಸೊ ಆ ವಿಡಿಯೋ ಸುಮ್ ಸ್ವಲ್ಪ ದಿನ ಹಾಕಿದ ಮೇಲೆ ತುಂಬ ಜನ ಫೇಸ್ಬುಕ್ಕಲ್ಲಿ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ರೆ, ಬಟ್ ಯೂಟ್ಯೂಬಲ್ಲಿ ನಂಗೆ ಜಾಸ್ತಿ ಜನ ಕಾಮೆಂಟ್ ಮಾಡೋದಿಲ್ಲ. ಅದಕ್ಕೆ ರೀಸನ್ ಏನಂದರೆ ನಾನು ಜಾಸ್ತಿ ರಿಪ್ಲೈ ಮಾಡಲ್ಲ, ಯಾಕಂದರೆ ಜಾಸ್ತಿ ಆನ್ಲೈನ್ ಇರೋದಿಲ್ಲ. ಸೊ ನಾನು ಫೇಸ್ಬುಕ್ಕಲ್ಲಿ ಬಂದಿರುವಂಥ ಕಾಮೆಂಟ್ಗಳನ್ನ ನೋಡಿ ಮತ್ತು ಕೆಲವೊಬ್ಬರು ನಂಗೆ ಡೈರೆಕ್ಟಾಗಿ ಕಾಲ್ ಕೂಡ ಮಾಡಿದ್ದಾರೆ, ಮಾಡಿ ನನ್ನ ಜೊತೆ ಮಾತಾಡಿದ್ದಾರೆ. ಏನಂದರೆ, ಸರ್ ನೀವು ನೀರನ್ನು ಕುಡಿಸ್ತಾ ಇದ್ದೀರಲ್ಲ, ಅದರಲ್ಲಿ ಏನೋ ಮಿಕ್ಸ್ ಮಾಡಿದ್ದೀರಾ ಅಂತ ನನಗೆ ಸುಮಾರು ಜನ ಕೇಳಿದಿರ. ಮತ್ತು ಯಾವನ್ನ ಏನನ್ನು ಎಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕು, ಸೊ ಹೇಗೆ ಥರ ಕುಡಿಸ್ಬೇಕು ಅಂತ ಕೇಳಿದಿರ. ಬಟ್ ನಾ ಅದನ್ನು ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳಿದ್ದೇನೆ. ಬಟ್ ಹೇಳಿದ್ರು ಕೂಡ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ನನಗೆ ಫೋನ್ ಕೂಡ ಮಾಡಿದ್ದೀರಾ. ಬಟ್ ಏನೇ ಇರಲಿ, ಅದ್ರ ಕುರಿತು ಮತ್ತೊಂದು ವಿಡಿಯೋ ಮಾಡಿದ್ದೇನೆ. ಸೊ ಮಾಡಬೇಕು ಅನ್ನಿಸ್ತು, ಯಾಕಂದ್ರೆ ಸುಮಾರು ಜನ ಫೋನ್ ಮಾಡಿದ್ದೀರಾ. ಅದರಲ್ಲೂ ಕೂಡ ಫೇಸ್ಬುಕ್ಕಲ್ಲಿ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ದೀರಾ. ಸೊ ಏನೇನ ಹಾಕ್ತಾ ಇದೆಯಲ್ಲ ಗುರು, ಏನದ್ರಲ್ಲಿ ಏನೋ ಮಿಶ್ರಣ ಮಾಡ್ತಾ ಇದೀಯಾ, ಹಾಗೆ ಹೀಗೆ, ಸೊ ಈ ಥರ ಕೊಟ್ಟರೆ ಮರಿಗಳಿಗೆ ಹೊಟ್ಟೆ ಊದ್ಕೊಳ್ಳುತ್ತಾ, ಸೊ ಈ ಥರ ನೀನು ಮರಿಗಳಿಗೆ ಕುಡಿಸ್ತೀಯಲ್ಲ, ಏನಾದರೂ ಸೈಡ್ ಎಫೆಕ್ಟ್ ಆಗತ್ತಾ ಅಂತ ನಂಗೆ ತುಂಬ ಜನ ಕೇಳಿದ್ದಾರೆ. ಬಟ್ ಅವರಿಗೆ ಅವ್ರು ಕೇಳಿರೋದೇನು ತಪ್ಪಲ್ಲ, ಬಟ್ ಅವರಿಗೆ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಕೇಳಿದ್ದಾರೆ ಅಂದ್ಕೊಂಡು ನಾನು ಸೈಲೆಂಟ್ ಆಗಿ ನಾನು ಅವರಿಗೆ ಕೆಲವೊಂದು ರಿಪ್ಲೈ ಮಾಡಿದ್ದೀನಿ, ಇನ್ನು ಕೆಲವೊಂದು ರಿಪ್ಲೈ ಮಾಡಿಲ್ಲ. ಸೊ ನೋಡ್ಬೋದು, ಮರಿಗಳು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ನನ್ನ ಮರಿಗಳು. ಅಂದರೆ ನಾನು ಮರಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡಿಸ್ತೇನೆ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿಸಿದ್ರೆ ಮರಿಗಳು ಗುಂಡು ಗುಂಡಾಗೆ ಡುಮ್ಮ ಆಗೋದು, ಹೊಟ್ಟೆ ಊದ್ಕೊಳ್ಳೋದು, ಒಂಥರ ಡುಮ್ಮ ಅಂದರೆ ಹೊಟ್ಟೆ ಸೈಡ್ ಈ ಥರ ಬರೋದು ಅಂತ ತುಂಬ ಜನ ಅಂದ್ಕೊಂಡಿರ್ಬೋದು. ಬಟ್ ಮ್ಯಾಟ್ರ್ ಅದಲ್ಲ, ಡೆಫಿನೆಟ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಮರಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡಿಸುವುದರಿಂದ ಮರಿಗೆ ಏನೂ ಆಗೋದಿಲ್ಲ. ಅದು ಬಿಟ್ಟರೆ ಜಾಸ್ತಿ ಉಚ್ಚೆ ಹೊಯ್ತಾವೆ, ಅಂದರೆ ಮೂತ್ರ ಮಾಡ್ತಾವೆ. ಅದು ಬಿಟ್ಟರೆ ಮರಿಗಳು ಗಂಜಲ ಹೊಯ್ಕೋತಾವು. ಅದನ್ನು ಬಿಟ್ಟರೆ ಮರಿಗೆ ಏನೂ ತೊಂದರೆ ಆಗೋದಿಲ್ಲ. ಮರಿಗಳು ಆರೋಗ್ಯವಂತವಾಗಿ ಮರಿಗಳು ಇರಬೇಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡಿಬೇಕು. ಮನುಷ್ಯ ಆದರೂ ಅಷ್ಟೇ, ದನ ಕರುಗಳಾದರೂ ಅಷ್ಟೇ, ಎಷ್ಟು ಮನುಷ್ಯ ನೀರನ್ನು ಕುಡಿತಾನೆ ಅಷ್ಟು ಮನುಷ್ಯ ಆರೋಗ್ಯವಾಗಿರ್ತಾನೆ, ಮತ್ತೆ ಅವನ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಕೂಡ ನನ್ನ ಈ ಮರಿಗಳಿಗೆ ದಿನಂಪ್ರತಿ ನಾನು ಮರಿಗಳಿಗೆ ಏನನ್ನಾದರೂ ತಿನ್ನೋದಕ್ಕೆ ಕಡಿಮೆ ಮಾಡಿದ್ರೂ ಮಾಡ್ಬೋದು, ಇಲ್ಲ ಅಂತಲ್ಲ. ಬಟ್ ನೀರನ್ನು ನಾನು ಯಾವತ್ತೂ ಕಡಿಮೆ ಮಾಡಿಲ್ಲ. ಏನು ಯಾಕೆ ಈ ಥರ ನಾನು ಮಾಡೋದಿಲ್ಲ ಅಂದರೆ ಮರಿಗಳು ನೀಟ್ ಬರೋದಕ್ಕೆ, ಅಂದರೆ ಮರಿಗಳು ಮೂರುವರೆ ತಿಂಗಳ, ನಾಲ್ಕು ತಿಂಗಳ, ಐದು ತಿಂಗಳ ಮರಿಗಳನ್ನ ನಾವು ತೊಗೊಂಡು ಬಂದು ಸಾಕ್ತಾ ಇದ್ರೆ ಅಥವಾ ಸಾಕಬೇಕು ಅಂದ್ಕೊಂಡಿದ್ರೆ ಮರಿಗಳಿಗೆ ಈ ಥರ ಕಲಬೆರಕೆ ಮಾಡಿ ಮಿಶ್ರಣವಾದಂಥ ಹಿಟ್ಟನ್ನು ನಾವು ಉಪ್ಪನ್ನ ಮತ್ತು ಶೇಂಗಾ ಹಿಂಡಿಯನ್ನು ಮಿಶ್ರಣ ಮಾಡಿ ಕೊಡಿಸಿದ ಮರಿಗಳು ಹೆಂಗೆ ಬರುತ್ತಂದರೆ ಮರಿಗಳು ಫುಟ್ಬಾಲ್ ಫುಟ್ಬಾಲ್ ಥರ ಗುಂಡ್ ಗುಂಡಗೆ ಗುಂಡ್ ಗುಂಡಗೆ ಬರುತ್ತೆ. ಈ ಥರ ಕುಡಿಯೋದ್ರಿಂದ ಮರಿಗಳು ತುಂಬಾ ಹೆಲ್ದಿಯಾಗಿರುತ್ತೆ. ಮರಿಗಳ ಬಣ್ಣ ಇನ್ನೂ ಕೂಡ ತುಂಬಾನೇ ನೀಟಾಗಿ ಕಾಣಿಸುತ್ತೆ. ಮರಿಗಳು ದಪ್ಪ ದಪ್ಪ ಗುಂಡ್ ಗುಂಡಾಗೆ ಬರುತ್ತೆ. ಮರಿಗಳ ಸೊಂಟ ತುಂಬಾನೇ ಟೈಟ್ ಆಗುತ್ತೆ. ಸೊ ಈ ಥರ ಟೈಟ್ ಆಗ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಕೆಲವೊಬ್ಬರು ಬದನೆಕಾಯಿ ತಿನ್ನಿಸ್ತಾರೆ, ಕೆಲವೊಬ್ಬರು ಬೆಲ್ಲವನ್ನು ತಿನ್ನಿಸ್ತಾರೆ. ಬಟ್ ನಾನು ಬೆಲ್ಲವನ್ನು ಈ ನೀರಲ್ಲಿ ಹಾಕಿ ಯಾವತ್ತೂ ಕೊಟ್ಟಿಲ್ಲ, ಕೊಡೋದಿಲ್ಲ. ನಾನು ಡೈರೆಕ್ಟಾಗಿ ಬೆಲ್ಲವನ್ನು ಪುಡಿ ಪುಡಿ ಮಾಡಿ ಒಂದು ಅರುವತ್ತರಿಂದ ಎಪ್ಪತ್ತು ಮರಿಗೆ ಮೂರು ಮೂರುವರೆ ಕೆ ಜಿ ಬೆಲ್ಲ ತಿನ್ನಿಸ್ತೀನಿ. ಬಟ್ ಅದರ ಒಂದು ವಿಡಿಯೋ ನಿಮಗೆ ನಾನು ಹಾಕ್ತೀನಿ, ಇನ್ನೂ ತನಕ ಯಾವತ್ತೂ ಹಾಕಿಲ್ಲ. ಈ ನೀರಿನ ಕುರಿತು ನಾನು ವಿಡಿಯೋಗಳನ್ನ ಮಾಡಿದ್ದು ತುಂಬ ಕಡಿಮೆ, ಬಟ್ ಈಗೇನೋ ಮಾಡಬೇಕು ಅನಿಸ್ತು, ಸೊ ನಿಮಗೆ ಮಾಡಿ ಹಾಕಿದ್ದೇನೆ. ಸೊ ನೋಡ್ಬೋದು ನೀವು. ಸೊ ನಾನು ಇದರಲ್ಲಿ ಏನೆಲ್ಲ ಹಾಕ್ತೀನಿ ಅಂತ ಹೋದ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೇನೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಒಂದು ಅರುವತ್ತರಿಂದ ಎಪ್ಪತ್ತೈದು ಮರಿಗಳಿಗೆ ಒಂದರಿಂದ ಒಂದೂವರೆ ಕೆ ಜಿ ಕಲ್ಲುಪ್ಪನ್ನು ನಾನು ಹಾಕ್ತೀನಿ. ಸೊ ಅದು ಮರಿಗಳ ಪ್ರಮಾಣಕ್ಕೆ ತಕ್ಕಂತೆ ಹಾಕ್ತೀನಿ. ಸುಮಾರು ಒಂದು ಎಪ್ಪತ್ತೈದು ಮರಿಗಳಂದ್ರೆ ಎಷ್ಟು ಬಿಂದಿಗೆ ನೀರು ಕುಡಿತೆ ಅಂತ ಹೇಳಿದ್ರೆ ನೀವು ನಂಬೋದಿಲ್ಲ. ಬಟ್ ಅದನ್ನು ನಾನು ನಿಮಗೆ ಹೇಳೋದು ಇಲ್ಲ. ಬಟ್ ಇದನ್ನು ನೀವು ಪ್ರಯೋಗ ಮಾಡಿ ನೋಡಿ, ನಿಮಗೆ ಅದರ ಬಗ್ಗೆ ಡೆಫಿನೆಟ್ಲಿ ಒಂದು ಅನು ಅನುಭವ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅದ್ರ ಜೊತೆಗೆ ನಾನು ಹೆಚ್ಚಿನ ಪ್ರಮಾಣದಲ್ಲಿ ಶೇಂಗಾ ಹಿಂಡಿಯನ್ನು ಬಳಸ್ತೇನೆ. ಶೇಂಗಾ ಹಿಂಡಿನ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಮರಿಗೆ ಒಂದು ಎರಡೂವರೆ ಕೆ ಜಿ ಶೇಂಗಾ ಹಿಂಡಿಯನ್ನು ಬಳಸ್ತೇನೆ. ಒಂದು ಕೆ ಜಿ ಒಂದೂವರೆ ಕೆ ಜಿ ಹುರುಳಿ ಹಿಟ್ಟನ್ನು ಹಾಕ್ತೀನಿ. ಒಂದು ಕೆ ಜಿ ಒಂದೂವರೆ ಕೆ ಜಿಯಷ್ಟು ನಮ್ಮ ಹತ್ರ ಸಿಗುವಂಥ ಬಿಳಿ ಜೋಳದ ಹಿಟ್ಟು, ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳೆಯುವಂಥ ಬಿಳಿ ಜೋಳದ ಹಿಟ್ಟನ್ನು ನಾನು ಗಿರಣಿಗೆ ಹಾಕಿಸಿ ಅದನ್ನು ಹಾಕ್ತೀನಿ. ಅದ್ರ ಜೊತೆಗೆ ನನಗೆ ಅಲ್ಲೋ ಇಲ್ಲೋ ಹೋದಲ್ಲಿ ಎಲ್ಲಾದರೂ ರಾಗಿ ಹಿಟ್ಟು ಸಿಕ್ಕರೆ ಒಂದು ಕೆ ಜಿಯಷ್ಟು ನಾನು ರಾಗಿ ಹಿಟ್ಟನ್ನು ಬಳಸ್ತೀನಿ. ಬಟ್ ರಾಗಿ ಹಿಟ್ಟನ್ನು ನಾನು ಬಳಸೋದು ತುಂಬ ಕಡಿಮೆ. ಸೊ ನೀವೇನಾದ್ರು ಬೆಂಗಳೂರು, ಮಂಡ್ಯ, ಮೈಸೂರು ಈ ಕಡೆ ಸುತ್ತಮುತ್ತ ನಿಮ್ಮ ಹತ್ರ ರಾಗಿ ಹಿಟ್ಟು ಸಿಕ್ಕರೆ ಸೊ ರಾಗಿ ಹಿಟ್ಟು ಹಾಕ್ಬೋದು. ಯಾಕಂದ್ರೆ ನಿಮ್ಮ ಕಡೆಗೆ ನಮ್ಮ ಹತ್ರ ಸಿಗುವಂಥ ಬಿಳಿ ಜೋಳದ ಹಿಟ್ಟು ಸಿಗೋಲ್ಲ. ಸೊ ನಮ್ಮ ಕಡೆಗೆ ರಾಗಿ ಸಿಗೋದಿಲ್ಲ. ಹಾಗಾಗಿ ನಾನು ರಾಗಿಯನ್ನು ಕಡಿಮೆ ಹಾಕ್ತೀನಿ. ಹುರುಳೆ ಹಿಟ್ಟು, ಶೇಂಗಾ ಹಿಂಡಿ, ಬಿಳಿಜೋಳದ ಹಿಟ್ಟು, ಜೊತೆಗೆ ನೀವು ಅಂತೀರಲ್ವ ಹೆಸರು ಬೇಳೆಯ ಹಿಟ್ಟು, ಅಂದರೆ ಹೆಸರ ಹೆಸರು ಹೆಸರು ಕಾಳು ಅಂತ ನಾವು ಕರಿತೀವಿ, ಅದನ್ನು ಹಿಟ್ಟನ್ನು ಮಾಡಿಸಿ ನಾನು, ಅದು ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ, ಬಟ್ ಪರವಾಗಿಲ್ಲ, ನಾನು ಅದನ್ನು ಕೂಡ ಮಿಶ್ರಣ ಮಾಡಿ ಮರಿಗಳಿಗೆ ನೀರನ್ನು ಕುಡಿಸಿದ ಮೇಲೆ ಮರಿಗಳು ಈ ಥರ ಕಾಣಿಸುತ್ತೆ. ಈ ಥರ ಕಾಣಿಸ್ಬೇಕಂದ್ರೆ ಆ ಥರ ಮರಿಗಳು ಇಷ್ಟಪಟ್ಟು ಇಷ್ಟಪಟ್ಟು ಹೋಗಿ ಬಂದು ಹೋಗಿ ಬಂದು ನೀರನ್ನು ಕುಡಿಬೇಕು. ಈ ಥರ ನೀರು ಕುಡಿಯೋದ್ರಿಂದ ಮರಿಗಳು ತುಂಬಾ ಗ್ರೌತ್ ಬರುತ್ತೆ, ಮತ್ತು ಮರಿಗಳು ಜಾಸ್ತಿ ಪ್ರಮಾಣದಲ್ಲಿ ಈ ಥರ ಗಂಜಲ ಹೊಯ್ಕೊಳ್ಳೋದನ್ನು ಶುರು ಮಾಡುತ್ತೆ. So no no matter, but ಯಾಕಂದರೆ ನೀವು ತಿನ್ನುವಂಥ ನೀವು ತಿನ್ನಿಸಿದಂಥ ಮೇವು, ಹೊಟ್ಟು ಮತ್ತು ಶೇಂಗಾ ಬಳ್ಳಿ ಒಳಗೆ ಏನಾದರೂ ಕಲ್ಲು ಮತ್ತು ಹರಳುಗಳು ಮಿಶ್ರಣವಾಗಿ ಹೊಟ್ಟೆಯಲ್ಲಿ ಸೇರಿಕೊಂಡಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಮರಿಗಳು ಗಂಜಲ ಅಂದರೆ ಉಚ್ಚಿ ಹೊಯ್ಯಿಂದ ಹಳ್ಳುಗಳು ಕೂಡ ಹೊರಗೆ ಬರೋ ಸಾಧ್ಯತೆ ಇರುತ್ತೆ. ಸೊ ನಾನು ಹಾಗಾಗಿ ಇದನ್ನೇ ಮಾಡ್ತೀನಿ. ಸೊ ನೀವು ಕೂಡ ಇದನ್ನು ಮಾಡ್ರಿ ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ. ಸೊ ನಿಮಗೂ ಕೂಡ ಈ ಥರ ಮರಿಗಳ ಗ್ರೌತ್ ಬರಲಿ ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ. ಅದು ಬಿಟ್ಟು ನೀನು ಇಷ್ಟೊಂದೆಲ್ಲ ಕಷ್ಟ ಬೀಳ್ತೀಯ ಗುರು, ನಿನ್ನ ಥರ ಇಷ್ಟೆಲ್ಲ ಯಾರು ಕುಡಿಸ್ತಾರೆ, ಇಷ್ಟೆಲ್ಲ ಯಾರು ತಂದು ಹಾಕ್ತಾರೆ ಅಂದರೆ ಸೊ ಅದು ನಿಮಗೆ ವೈಯಕ್ತಿಕ ಬಿಟ್ಕೊಟ್ಟಿರೋದು. ಬಟ್ ನನಗೆ ನನ್ನ ಸಬ್ಸ್ಕ್ರೈಬರ್ ಅಥವಾ ನನ್ನ ಈ ಟಗರು ಮರಿಗಳನ್ನ ಸಾಕೊಂಡಿರೋರು ಅಥವಾ ನನ್ನ ಹತ್ರ ತೊಗೊಂಡಿರೋರು, ಬೇರೆ ಕಡೆ ತೊಗೊಂಡಿರೋರು ಏನಾದರೂ ಈ ಥರ ಮಾಡಿದರೆ ಯೂಸ್ ಆಗಲಿ ಅಂತ ನಾನು ವಿಡಿಯೋ ಮಾಡಿದ್ದೀನಿ ಹೊರತು ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ನೋಡ್ಬೋದು, ಮರಿಗಳಿಗೆ ನೀರನ್ನು ಕುಡಿಸಿದ ಮೇಲೆ ಈ ಥರ ಮರಿಗಳು ಹೋಗಿ ಸಾಲು ಸಾಲಾಗಿ ನಿಂತ್ಕೊಂಡು ತಮಗೆ ಏನು ಬೇಕು ಎಷ್ಟು ಬೇಕು ಅಷ್ಟನ್ನು ತಿಂದು ಮಲ್ಕೋತವೆ. ನನ್ನ ಮರಿಗಳು ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡಿತವೆ, ಹೆಚ್ಚಿನ ಟೈಮ್ ನನ್ನ ಮರಿಗಳು ನಿದ್ರೆ ಮಾಡ್ತವೆ. ನಿದ್ರೆ ಮಾಡೋದಕ್ಕೆ ಕಾರಣ ಅಂದರೆ ನಾನು ಮರಿಗಳಿಗೆ ಯಾವತ್ತೂ ಗೋದ್ಲಿ ಅಂದರೆ ಗೋದ್ಲಿಕ್ಕೆ ಗೊಂತು, ಚರಣಿ, ಚಂಡಿ ಅಂತ ಕರೀತಾರೆ ಕೆಲವು ಕಡೆಗೆ. ಇದಕ್ಕೆ ನಾನು ಯಾವತ್ತೂ ಖಾಲಿ ಬಿಡೋದಿಲ್ಲ. ಮರಿಗಳು ತಿಂದು ತಿಂದು ಸುಸ್ತಾಗಿ ಮಲ್ಕೋಬೇಕು, ಆ ಥರ ನಾನು ಮರಿಗಳನ್ನ ಮೇಯಿಸೋದು. ಅದರಲ್ಲಿ ತುಂಬ ಸ್ಪೆಷಲ್ ಅಂತ ಏನಿಲ್ಲ. ಸೊ ನನ್ನ ನನ್ನ ಮಟ್ಟಿಗೆ ಅದು ತುಂಬಾ ಸ್ಪೆಷಲ್ಲು, ಬಟ್ ನಿಮ್ಗೇನೋ ನನಗೆ ಗೊತ್ತಿಲ್ಲ. ಸೊ ನೀವು ಕೂಡ ಈ ಥರ ಟ್ರೈ ಮಾಡಿ ನಿಮ್ಮ ಮರಿಗಳ ಒಂದು ಬೆಳವಣಿಗೆಯನ್ನು ನೀವು ದಿನಂಪ್ರತಿ ದಿನಂಪ್ರತಿ ನೋಡಿದ್ರೆ ನಿಮ್ಗೆ ವ್ಯತ್ಯಾಸ ಕೂಡ ಖಂಡಿತ ಸಿಗುತ್ತೆ. ಸೊ ನೋಡ್ಬೋದು, ನನ್ನ ಮರಿಗಳು ವಾರಿಂದ ವಾರಕ್ಕೆ ದಿನದಿಂದ ದಿನಕ್ಕೆ ಚೇಂಜ್ ಆಗಬೇಕು ಅಂದರೆ ಇದನ್ನೇ ನಾನು ಮಾಡೋದು. So thank you very much, ನಮಸ್ಕಾರ. ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ನೋಡಿದ್ರೆ ಅಂದ್ಕೊಂಡು ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much.